ಆದರೆ ಕನಿಷ್ಠ ಒಂದು ಸ್ಟೇಟ್ಮೆಂಟನ್ನು ಕೊಡುವಂಥದ್ದು, ಆ ಇಷ್ಟು ಮಂದಿ ಸಾಯುವಾಗ ಒಂದು ರಸ್ತೆಯ ಹೊಂಡಗಳನ್ನು ಮುಚ್ಚಬೇಕು ಅನ್ನುವಂತಹ ಒಂದು ಸ್ಥಿತಿ ಜನಪ್ರತಿನಿಧಿಗಳಿಗೆ ಬರದಿದ್ದರೆ ಕಷ್ಟ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ಹೊಂಡಗಳ ಹೊಂಡಗಳ ಸಿಗೋದಲ್ಲ, ಹೊಂಡಗಳನ್ನು ಲೆಕ್ಕ ಮಾಡೋದೇ ಕಷ್ಟ. ಬಹುಶಃ ಆಕ್ಷ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತೂ ರಸ್ತೆಯಲ್ಲಿರುವ ಹೊಂಡಗಳಿಗೂ ಆಕಾಶದ ನಕ್ಷತ್ರಗಳಿಗೂ ವ್ಯತ್ಯಾಸಗಳಿಲ್ಲ. ಅಂದರೆ ಲೆಕ್ಕ ಮಾಡೋದು ಭಾರಿ ಕಷ್ಟ. ನಕ್ಷತ್ರಗಳನ್ನಾದರೂ ಒಮ್ಮೆ ನಿಂತು ಲೆಕ್ಕ ಮಾಡ್ಬೋದು, Mangaluru ಇನ ಹೊಂಡಗಳನ್ನು ಲೆಕ್ಕ ಮಾಡಲಿಕ್ಕೆ ಆಗೋದಿಲ್ಲ. ಟೂ ವೀಲರ್ಗಳಂತೂ ಒಂದು ಹೊಂಡಗಳನ್ನು ಒಂದು ಹೊಂಡ ತಪ್ಪಿಸಿದರೆ ಇನ್ನೂ ಒಂದು ಇನ್ನೊಂದು ಹೊಂಡಕ್ಕೆ ಗ್ಯಾರಂಟಿ ಬೀಳುವಂಥ ಸ್ಥಿತಿ ಇದೆ. ಅಂದರೆ ತ ಹೊಂಡಗಳನ್ನು ತಪ್ಪಿಸಲಿಕ್ಕೆ ಕೂಡ ದಾರಿ ಇಲ್ಲ ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಇಲ್ಲಿ. ಇದು ಟೂ ವೀಲರ್ನವರಿಗಂತೂ ತೀರಾ ಸಮಸ್ಯೆಯನ್ನು ತಂದೊಡ್ತಾ ಇದೆ ಅನ್ನೋದನ್ನು ನಾವು ಹೇಳ್ಬೋದು. ಇಲ್ಲಿ ಸುರತ್ಕಲ್ ರಸ್ತೆಯನ್ನಂತೂ ಗಮನಿಸುವಾಗ, ಆಚೆ ಮೂಡುಬಿದ್ರೆ ರಸ್ತೆ ಕೂಡ ಹಾಗೇನೇ ಇದೆ. ಆದರೆ ಸುರತ್ಕಲ್ ರಸ್ತೆಯನ್ನಂತೂ ಗಮನಿಸುವಾಗ ತೀರಾ ಅಪಾಯಕಾರಿಯಾಗಿ ಬಂದರೆ ಸಾಹಿತ್ಯ ಅನ್ನೋ ರೀತಿಯಲ್ಲೇ ರಸ್ತೆಗಳು ಕರೆಯುತ್ತಾ ಇರೋದು ನಮ್ಮ ಗಮನಕ್ಕೆ ಬರ್ಬೋದು ಅಷ್ಟೇ.